NEWS@9 ಸತ್ಯ ಸಂಗತಿಗಳ ಅನಾವರಣ. ಜಲಜೀವನ್ ಮಿಷನ್ ಕಾಮಗಾರಿಯ ನೆಪದಲ್ಲಿ ಅನುಮತಿಯನ್ನು ಪಡೆಯದೆ ಚಿಕ್ಕಮಗಳೂರು ತಾಲೂಕಿನ ಆಲ್ದೂರಿನ ಪ್ರೌಢಶಾಲೆಯ ಮುಂಭಾಗದಲ್ಲಿ ಬೋರ್ವೆಲ್ ಕೊರೆದ ಪರಿಣಾಮ ಶಾಲೆಯ 4 ಕೊಠಡಿಗಳ ಗೋಡೆಗಳಿಗೆ ಹಾನಿಯಾಗಿದೆ. ಅಲ್ಲದೆ ಬೋರ್ ಕೊರೆದ ಸುತ್ತಲೂ ಭೂಕಂಪನದ ರೀತಿ ಬಿರುಕು ಬಿಟ್ಟಿದ್ದು, ಇಂಥದ್ದೊಂದು ಘಟನೆ ಕಂಡು ಸ್ಥಳೀಯರು ಆತಂಕಕ್ಕೆ ಒಳಗಾಗಿದ್ದಾರೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ನೀಡಿದ ಶಾಲೆ ಸ್ಥಿತಿಯನ್ನು ಕಂಡು ಅನುಮತಿ ಇಲ್ಲದೆ ಬೋರ್ ಕೊರೆದವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕೆಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ನಾನು ಆಲ್ದೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗದ ಕಿರಿಯ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ನಿನ್ನೆ ರಾತ್ರಿ ಜೀವನ್ ಜಲ ಕಂಪನಿಯವರು ನಮ್ಮ ಶಾಲೆಯ ಮುಂಭಾಗದಲ್ಲಿ ಏಕಾಏಕಿ ಬಂದು ಗೇಟ್ನ ಮುಂದೆ ಬೋರನ್ನು ತೆಗಿಬೇಕಾದ್ರೆ ಶಾಲೆಯ ಕಟ್ಟಡ ಸಂಪೂರ್ಣವಾಗಿ ಬಿರುಕುಗೊಂಡಿದೆ ಹಾಗೂ ನೆಲವೂ ಸಹ ಬಿರುಕುಗೊಂಡಿದೆ. ಆ ಶಾಲಾ ಕಟ್ಟಡ ಸಂಪೂರ್ಣವಾಗಿ ಬಿರುಕೊಂಡು ದುರಸ್ತಿ ಆಗಬೇಕಾಗಿದೆ. ಮಕ್ಕಳನ್ನು ಕೂರ್ಲಿಕ್ಕೆ ಸಹ ನಮಗೆ ಭಯದ ವಾತಾವರಣವನ್ನು ಕಲ್ಪನೆ ಆಗಿಬಿಟ್ಟಿದೆ. ಆದ್ದರಿಂದ ಸಂಬಂಧಪಟ್ಟವರು ಕೂಡಲೇ ಇದನ್ನು ಕ್ರಮವಹಿಸಿ ಆ ಎಲ್ಲ ಕಟ್ಟಡಗಳನ್ನು ದುರಸ್ತಿಗೊಳಿಸಿ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಾಗಿ ನಾವು ಕೇಳ್ಕೊಳ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಶಾಲೆಯಲ್ಲಿ ಆ ಕಟ್ಟಡಗಳನ್ನು ಬಿಟ್ಟರೆ ಬೇರೆ ಕಟ್ಟಡಗಳು ಮಕ್ಕಳನ್ನು.